ಆರೋಪ ಮಾಡತ್ತಾರೆ. ನಿನ್ನೆ ಶುಗರ್ ಫ್ಯಾಕ್ಟ್ರಿಯಲ್ಲಿ ಫ್ಯಾಕ್ಟ್ರಿ ಮಾಡಿದ್ರೆ, ಹಾಗಾದ್ರೆ ನೀವು ಮತ್ತೆ ಎಲ್ಲಿಯಾದ್ರೂ ಮಾಡೋದ್ರನ್ನ ಬಹಿರಂಗವಾಗಿ?
ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು, ಅಕ್ಕಿ ಕಾಳು ಹೋಗಿಲ್ದ ಮದುವೆ ಆಗಂಗಿಲ್ಲ. ಹಂಗೆ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ. ಆದರೆ ನಿನ್ನೆ ಜನರ ಬಾಡಿ ಹಿರಣ್ಯಕೇಶಿ 69ನೇ ಜನರ ಬಾಡಿ ಇದ್ದು ನನಗೆ ಗೊತ್ತಿತ್ತು. ಬಟ್ ಅಲ್ಲಿ ಏನು ಮಾತುಕತೆ ಆಗಿದ್ದು ನನಗೆ ಗೊತ್ತಿಲ್ಲ. ಅದೇನು ಮಾತಾಡೋದು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀನಿ.
ಸರ್, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಬಹುಶಃ ಅದು ನಾನು ಹೇಳಕ್ಕೆ ಬಯಸೋದಿಲ್ಲ.
ಆರೋಪ ಮಾಡತ್ತಾರೆ. ನಿನ್ನೆ ಶುಗರ್ ಫ್ಯಾಕ್ಟ್ರಿಯಲ್ಲಿ ಫ್ಯಾಕ್ಟ್ರಿ ಮಾಡಿದ್ರೆ, ಹಾಗಾದ್ರೆ ನೀವು ಮತ್ತೆ ಎಲ್ಲಿಯಾದ್ರೂ ಮಾಡೋದ್ರನ್ನ ಬಹಿರಂಗವಾಗಿ?
ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು, ಅಕ್ಕಿ ಕಾಳು ಹೋಗಿಲ್ದ ಮದುವೆ ಆಗಂಗಿಲ್ಲ. ಹಂಗೆ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ. ಆದರೆ ನಿನ್ನೆ ಜನರ ಬಾಡಿ ಹಿರಣ್ಯಕೇಶಿ 69ನೇ ಜನರ ಬಾಡಿ ಇದ್ದು ನನಗೆ ಗೊತ್ತಿತ್ತು. ಬಟ್ ಅಲ್ಲಿ ಏನು ಮಾತುಕತೆ ಆಗಿದ್ದು ನನಗೆ ಗೊತ್ತಿಲ್ಲ. ಅದೇನು ಮಾತಾಡೋದು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀನಿ.
ಸರ್, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಬಹುಶಃ ಅದು ನಾನು ಹೇಳಕ್ಕೆ ಬಯಸೋದಿಲ್ಲ.